ಕಳೆದ 2 ತಿಂಗಳುಗಳಿಂದ ಡಿಪೋದಲ್ಲಿ ಠಿಕಾಣಿ ಹೂಡಿದ್ದ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ಬಸ್ಗಳು ಸೋಮವಾರದಿಂದ ರಸ್ತೆಗಿಳಿಯಲಿವೆ.
ಪ್ರಾಥಮಿಕ ಹಂತವಾಗಿ ಕೇವಲ ತಾಲೂಕಿನಿಂದ ತಾಲೂಕಿಗೆ ಹಾಗೂ ತಾಲೂಕಿನಿಂದ ಬೇರೆ ಜಿಲ್ಲೆಗೆ ಹೊರಡಲಿರುವ ಬಸ್ ಸಂಚಾರದ ಕುರಿತು ಈಗಾಗಲೇ ಸಾರಿಗೆ ಇಲಾಖೆ ಸಕಲ ವ್ಯವಸ್ಥೆ ಕಲ್ಪಿಸಿಕೊಂಡಿದೆ. ಚಾಲಕ ಹಾಗೂ ನಿರ್ವಾಹಕನಿಗೆ 2 ವ್ಯಾಕ್ಸಿನ್ ಆದಂತ ಸಿಬ್ಬಂದಿಗಳನ್ನ ಮಾತ್ರ ಡ್ಯೂಟಿಗೆ ನೇಮಿಸಲಿದ್ದು, ಜಿಲ್ಲೆಯಲ್ಲಿ ಕೇವಲ 100ರಿಂದ 125 ಬಸ್ಗಳು ಮಾತ್ರ ಸಂಚರಿಸಲಿವೆ. ಗ್ರಾಮೀಣ ಭಾಗಕ್ಕೆ ಆದ್ಯತೆ ಪ್ರಕಾರ ಬಸ್ ಸಂಚಾರ ವ್ಯವಸ್ಥೆಗೊಳಿಸಿದ್ದು, ಜನರು ಇದ್ದರೆ ಮಾತ್ರ ಆ ಭಾಗಕ್ಕೆ ಬಸ್ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದು ವಾಯುವ್ಯ ಸಾರಿಗೆ ಸಂಸ್ಥೆ ಡಿಸಿ ರಾಜ್ಕುಮಾರ್ ತಿಳಿಸಿದ್ದಾರೆ. ಇನ್ನು ಭಟ್ಕಳದಲ್ಲಿ ಪಕ್ಕದ ಉಡುಪಿ, ಧಾರವಾಡ ಮತ್ತಿತರ ನಗರಗಳಲ್ಲಿ ಕೊರೋನಾ ಸೋಂಕಿನ ಕಾಟ ಇನ್ನೂ ಇರುವುದರಿಂದ ಮೊದಲ ಹಂತವಾಗಿ ಕಾರವಾರ, ಕುಮಟಾ, ಶಿರಸಿ ಭಾಗಗಳಿಗೆ ಬಸ್ಸುಗಳನ್ನು ಓಡಿಸಲು ಭಟ್ಕಳ ಘಟಕ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಭಟ್ಕಳ ಬಸ್ ಡಿಪೋದಲ್ಲಿರುವ 70 ಬಸ್ಗಳ ಪೈಕಿ 58 ಬಸ್ಗಳು ಸರ್ವಸನ್ನದ್ಧ ಸ್ಥಿತಿಯಲ್ಲಿದ್ದರೂ ಮೊದಲ ವಾರ 18 ಬಸ್ಗಳು ರಸ್ತೆಗೆ ಇಳಿಯಲಿವೆ. ಭಟ್ಕಳ ಸಾರಿಗೆ ಘಟಕದಲ್ಲಿ ಇರುವ 205 ಚಾಲಕರು, ನಿರ್ವಾಹಕರಲ್ಲಿ 36 ಚಾಲಕರು, ನಿರ್ವಾಹಕರಿಗೆ ಇಲಾಖೆ ಬುಲಾವ್ ನೀಡಿದೆ. ಉಳಿದಂತೆ ಮೆಕ್ಯಾನಿಕ್ಗಳು ಮೊದಲಂತೆ ಕರ್ತವ್ಯಕ್ಕೆ ಹಾಜರಾಗಲಿದ್ದಾರೆ. ಭಟ್ಕಳ ತಾಲೂಕಿನಲ್ಲಿ ಬಸ್ ಓಡಾಟಕ್ಕೆ ಸರ್ಕಾರ ಅನುಮತಿ ನೀಡಿದ್ದರೂ ಭಟ್ಕಳ ಗ್ರಾಮೀಣ ಭಾಗಗಳಲ್ಲಿ ಜನರು ಬಸ್ ಓಡಾಟಕ್ಕೆ ಇನ್ನು ಕೆಲವು ದಿನ ಕಾಯಬೇಕಾಗಿದೆ. ಈ ಕುರಿತು ಮಾಹಿತಿ ನೀಡಿರುವ ಭಟ್ಕಳ ಡಿಪೋ ವ್ಯವಸ್ಥಾಪಕ ದಿವಾಕರ್, ಸೋಮವಾರದಿಂದ ಕುಮಟಾ ಕಾರವಾರ ಮಾರ್ಗವಾಗಿ ಹೆಚ್ಚಿನ ಬಸ್ಗಳು ಓಡಾಡಲಿವೆ. ತಾಲೂಕಿನ ಗ್ರಾಮೀಣ ಪ್ರದೇಶಗಳಿಗೆ ಬಸ್ ಆರಂಭಿಸುವುದರ ಕುರಿತಂತೆ ಮುಂದಿನ ದಿನಗಳಲ್ಲಿ ತೀರ್ಮಾನಿಸುತ್ತೇವೆ ಎಂದು ತಿಳಿಸಿದ್ದಾರೆ. ಅಂಕೋಲಾ ಮತ್ತು ಯಲ್ಲಾಪುರದಲ್ಲಿ ಈಗಾಗಲೇ ಬಸ್ ನಿಲ್ದಾಣ ಸ್ವಚ್ಛಗೊಳಿಸಲಾಗಿದ್ದು, ಬಸ್ ಸಂಚಾರಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಹಾಗೆ ಹಳಿಯಾಳದಲ್ಲಿ ಪಕ್ಕದ ಜಿಲ್ಲೆಗಳಾದ ಬೆಳಗಾವಿ, ಧಾರವಾಡ ಹಾಗೂ ತಾಲೂಕಾ ಕೇಂದ್ರಗಳಾದ ದಾಂಡೇಲಿ, ಮುಂಡಗೋಡ್, ಯಲ್ಲಾಪುರ, ಕಲಘಟಗಿ, ಅಳ್ನಾವರಕ್ಕೆ ಬಸ್ಗಳು ಸಂಚರಿಸಲಿವೆ. ಸದ್ಯ 8ರಿಂದ 10 ಶೆಡ್ಯೂಲ್ಗಳಲ್ಲಿ ಮಾತ್ರ ಬಸ್ಗಳು ಸಂಚರಿಸಲಿವೆ. ಪ್ರಯಾಣಿಕರ ಸಂಖ್ಯೆಗೆ ಅನುಗುಣವಾಗಿ ಬಸ್ಗಳ ಸಂಖ್ಯೆಯಲ್ಲಿ ಏರಿಕೆ ಮಾಡಲಾಗುತ್ತದೆ ಎಂದು ಡಿಪೋ ವ್ಯವಸ್ಥಾಪಕ ಲೇಶಪ್ಪ ರಾಠೋಡ್ ತಿಳಿಸಿದ್ದಾರೆ. ಹಳಿಯಾಳ ತಾಲೂಕಿನಲ್ಲಿರುವ 106 ಹಳ್ಳಿಗಳಿಗೆ ಹಾಗೂ ಪಕ್ಕದ ರಾಜ್ಯಗಳಿಗೆ ಸದ್ಯ ಬಸ್ಗಳನ್ನು ಆರಂಭಿಸಲು ಸಾಧ್ಯವಿಲ್ಲ. ಪ್ರಯಾಣಿಕರ ಸಂಚಾರ ಹಾಗೂ ಶಾಲಾ ಕಾಲೇಜುಗಳು ಆರಂಭವಾದ ನಂತರ ಅಗತ್ಯಕ್ಕೆ ತಕ್ಕಂತೆ ಬಸ್ಗಳನ್ನು ಆರಂಭಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಜನರ ಅವಶ್ಯಕತೆಗೆ ಅನುಗುಣವಾಗಿ ಮಾತ್ರ ಹೊರ ಊರುಗಳಿಗೆ ಬಸ್ಗಳನ್ನು ಬಿಡಲಾಗುವುದೆಂದು ದಾಂಡೇಲಿ ಘಟಕ ವ್ಯವಸ್ಥಾಪಕ HY Jogin ತಿಳಿಸಿದ್ದಾರೆ. ಮೊದಲಿದ್ದ ಎಲ್ಲ ಶೆಡ್ಯೂಲ್ಗಳನ್ನು ಪ್ರಾರಂಭಿಸುವುದಿಲ್ಲ, ಆದರೆ ಶೆಡ್ಯೂಲ್ ಇರುವ ಊರುಗಳಿಗೆ ಕನಿಷ್ಠ 30 ಜನರ ಪ್ರವಾಸ ಇದ್ದರೆ ಮಾತ್ರ ಬಸ್ಸುಗಳನ್ನು ಬಿಡಲಾಗುತ್ತದೆ. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಬೆಂಗಳೂರು ಸೇರಿದಂತೆ ಎಲ್ಲ ನಗರಗಳಿಗೂ ಹೋಗುವ ಬಸ್ಸುಗಳಲ್ಲಿ ಕನಿಷ್ಠ 30 ಪ್ರಯಾಣಿಕರು ಆದರೆ ಆ ಬಸ್ಸುಗಳನ್ನು ಬಿಡಲಾಗುವುದು. ಪ್ರಯಾಣಿಕರು ಹೆಚ್ಚಿದ್ರೆ ಅದರ ಅವಶ್ಯಕತೆಗನುಗುಣವಾಗಿ ಬಸ್ ಬಿಡಲಾಗುತ್ತದೆ. ಸ್ಥಳೀಯ ನಗರ ಸಾರಿಗೆ ಬಸ್ಸುಗಳು ಸಂಚರಿಸೋದಿಲ್ಲ ಎಂದು ಜೋಗಿನ್ ತಿಳಿಸಿದ್ದಾರೆ. ಇನ್ನು ಯಲ್ಲಾಪುರ ಘಟಕದ ಬಸ್ ಡಿಪೋದಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಬಸ್ಗಳನ್ನು ಸಂಪೂರ್ಣ ಸ್ಯಾನಿಟೈಸರ್ ಮಾಡಲಾಗಿದೆ. ಸಂಚರಿಸುವ ಪ್ರಯಾಣಿಕರ ಪ್ರಮಾಣ ಆಧರಿಸಿ 10ರಿಂದ 15 ಬಸ್ಗಳನ್ನು ರಸ್ತೆಗಿಳಿಸಲಾಗುವುದು ಎಂದು ಸಹಾಯಕ ಸಂಚಾರಿ ನಿರೀಕ್ಷಕ ಚಲುವಾದಿ ಕರಾವಳಿ ಮುಂಜಾವು ಡಿಜಿಟಲ್ ನ್ಯೂಸ್ಗೆ ಮಾಹಿತಿ ನೀಡಿದರು. ಹಾಗೆ ಕೋವಿಡ್ ಲಾಕ್ಡೌನ್ ಕಾರಣದಿಂದ ಸ್ಥಗಿತವಾದ ಬಸ್ ಸಂಚಾರ 53 ದಿನಗಳ ಬಳಿಕ ಸೋಮವಾರದಿಂದ ಮತ್ತೆ ಪ್ರಾರಂಭವಾಗಲಿದ್ದು, ಕಾರವಾರ ಘಟಕದಿಂದ 20 ಬಸ್ಗಳು ರೋಡ್ಗೆ ಇಳಿಯಲಿವೆ. ಜಿಲ್ಲೆಯ ತಾಲೂಕಾ ಕೇಂದ್ರಗಳಲ್ಲಿ ಮಾತ್ರ ಬಸ್ ಸಂಚಾರ ಆರಂಭವಾಗಲಿದ್ದು, ಹೊರ ಜಿಲ್ಲೆಗೆ ಬಸ್ ಸಂಚಾರ ಇರೋದಿಲ್ಲ. ಬಸ್ ಪ್ರಾರಂಭಕ್ಕೆ ಪೂರಕವಾಗಿ ಸಿಬ್ಬಂದಿಗಳೇ ಬಸ್ ನಿಲ್ದಾಣವನ್ನ ಸ್ವಚ್ಛಗೊಳಿಸಿ ಘಟಕದಲ್ಲಿ ಬಸ್ ಹಾಗೂ ಸಿಬ್ಬಂದಿಗಳೊಂದಿಗೆ ಅಗತ್ಯವಿರುವ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಪ್ರಯಾಣಿಕರ ಸಂಖ್ಯೆಯನ್ನಾಧರಿಸಿ ಹೆಚ್ಚಿನ ಬಸ್ ಕಾರ್ಯಾಚರಣೆ ನಡೆಸಲು ತೀರ್ಮಾನಿಸಲಾಗುವುದು ಎಂದು ಸಾರಿಗೆ ಸಂಸ್ಥೆ ಅಧಿಕಾರಿಗಳು ತಿಳಿಸಿದ್ದಾರೆ.